ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ. ಹಾಗಾಗಿ ಎಲ್ಲ ಪೇರೆಂಟ್ಸಿಗೂ ಒಂದು ದೊಡ್ಡ ಟೆನ್ಷನ್ನು. ಏನು ಟೆನ್ಷನ್ನು ಅಂದರೆ, ಯಾವ ಸ್ಕೂಲಿಗೆ ಅಡ್ಮಿಷನ್ ಮಾಡಬೇಕು, ನನ್ನ ಮಗುಗೆ ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಬೇಕು ಅನ್ನೋ ಟೆನ್ಷನಲ್ಲಿದ್ದೀರಾ ಅಲ್ವಾ? ಹಾಗಾಗಿ ಆ ಟೆನ್ಷನ್ ಫ್ರೀ ಮಾಡಬೇಕು ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಈ ಚಾನಲ್ ವಿಡಿಯೋನ ಯಾರು ಫಸ್ಟ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಪೇರೆಂಟ್ಸ್ ಎಲ್ಲ ಟೆನ್ಷನಲ್ಲಿದ್ದೀರ ಅಲ್ವಾ? ಏನು ಟೆನ್ಷನ್ನು ಅಂತ ಕೇಳೋದಾದರೆ ಅಡ್ಮಿಷನ್ದು. ಸೊ ಅಡ್ಮಿಷನ್ಗೆ ಯಾವ ಏಜಿಗೆ ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಬೇಕು, ನನ್ನ ಮಗುಗೆ ಇಷ್ಟು ಏಜ್ ಇದೆಯಲ್ಲ ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಬೇಕು ಅನ್ನೋ ಟೆನ್ಷನಲ್ಲಿದ್ದೀರ ಅಲ್ವಾ ಎಲ್ಲ ಪೇರೆಂಟ್ಸು. ಹಾಗಾಗಿ ಆ ಟೆನ್ಷನ್ ಫ್ರೀ ಮಾಡೋಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಏಜ್ ಎಷ್ಟು, ಯಾವ ಏಜಿಗೆ ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಬೇಕು. ಸೊ ಕೋರ್ಟ್ ಆದೇಶ ಆಗಿದೆ, ಈ ವರ್ಷ ಇಂಥ ಏಜ್ ಇರೋ ಮಗುಗೆ ಇಂಥ ಕ್ಲಾಸಿಗೆ ಸೇರಿಸ್ಬೇಕು ಅನ್ನೋದು ಕೋರ್ಟ್ ಆದೇಶ ಆಗಿದೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಯಾವ ಏಜಿಗೆ ಯಾವ ಮಗುಗೆ ಅಡ್ಮಿಷನ್ ಮಾಡಬೇಕು, ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಈಗ LKGಗೆ ಎಷ್ಟು ವಯಸ್ಸಾಗಿರಬೇಕು, ಹಾಗೆ UKGಗೆ ಎಷ್ಟು ವಯಸ್ಸಾಗಿರಬೇಕು, ಫಸ್ಟ್ ಸ್ಟ್ಯಾಂಡರ್ಡ್ ಎಷ್ಟು ವಯಸ್ಸಾಗಿರಬೇಕು. LKG UKGಗಿಂತ ಇಂಪಾರ್ಟೆಂಟ್ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡು. ಎಲ್ಲ ಪೇರೆಂಟ್ಸ್ ಟೆನ್ಷನ್ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ. ಯಾವ ಸ್ಕೂಲಿಗೆ ಹೋದ್ರೂ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಇಷ್ಟೇ ಏಜ್ ಆಗಿರಬೇಕು, ಹಾಗಾಗಿ 1 ಮಂತ್ ಕಮ್ಮಿ ಆಗಿದೆ UKGಗೆ ಅಡ್ಮಿಷನ್ ಮಾಡಿ ಅಂತ ಹೇಳಿಬಿಡ್ತಾರೆ. ಆವಾಗ ಟೆನ್ಷನ್ ಅಲ್ವಾ ಪೇರೆಂಟ್ಸಿಗೆ, ಏನಪ್ಪ ಮಾಡೋದು, ಒಂದೇ ಒಂದು ತಿಂಗಳಿಗೆ UKG ಮತ್ತೆ ಓದಬೇಕಲ್ಲ ಅಥವಾ LKG ಓದಬೇಕಲ್ಲ ಅನ್ನೋ ಟೆನ್ಷನ್. ಇವಾಗಿಂದಂತೂ ಎಲ್ಲ ಸ್ಕೂಲ್ಗಳಲ್ಲೂ ರೂಲ್ಸು ರೂಲ್ಸು ರೂಲ್ಸು. ಇಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಗೆ ಇಷ್ಟೇ ಆಗಿ ಕೋರ್ಟೇ ಆದೇಶ ಮಾಡುತ್ತಲ್ವ, ಇಷ್ಟು ವಯಸ್ಸಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಆಗಬೇಕು ಅಂತೇಳಿ. ಹಾಗಾಗಿ ಅವರು ಹೆಡ್ ಮಾಸ್ಟ್ರುಗಳು ಕೂಡ ಸ್ಟ್ರಿಕ್ಟ್ ಮಾಡ್ತಾರೆ. ಹಾಗೆ ನಾವು ಪೇರೆಂಟ್ಸ್ ತಿಳ್ಕೊಂಡಿದ್ರೆ ನಮ್ಗೆ ಈಸಿ ಆಗಿಬಿಡುತ್ತೆ. ನನ್ನ ಮಗು ಇಷ್ಟೇ ಏಜ್ ಇದೆ, ಹಾಗಾಗಿ ಇಷ್ಟೇ ಕ್ಲಾಸಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ನಾವು ಡೈರೆಕ್ಟಾಗಿ ಹೋಗಿ ಅಡ್ಮಿಷನ್ ಮಾಡ್ಬೋದು, ನಾವು ಟೆನ್ಷನ್ ಫ್ರೀ ಆಗ್ತೀವಿ. ತಿಳ್ಕೊಂಡಿರಬೇಕು ಅಂತಲೇ ಕೋರ್ಟ್ ಆದೇಶ ಮಾಡಿದೆ. LKGಗೆ 4 ವರ್ಷ, UKGಗೆ 5 ವರ್ಷ, ಹಾಗೆ ಫಸ್ಟ್ ಸ್ಟ್ಯಾಂಡರ್ಡಿಗೆ 5 ವರ್ಷ 5 ತಿಂಗಳಾಗಿರಬೇಕು. ಇಂಥ ಮಕ್ಕಳಿಗೆ ಮಾತ್ರ ಅಡ್ಮಿಷನ್ ಮಾಡ್ಕೊಳ್ಳೋದು ಅಂತ ಕೋರ್ಟ್ ಆದೇಶ ಆಗಿದೆ. ಹಾಗಾಗಿ ಯಾರ್ಯಾರು ಹೊಸದಾಗಿ ಅಡ್ಮಿಷನ್ ಮಾಡಿಸ್ತಾಯಿದ್ರು LKG UKG first ಸ್ಟ್ಯಾಂಡರ್ಡಿಗೆ, ಈ ರೂಲ್ಸ್ನ ತಿಳ್ಕೊಂಡು ದಯವಿಟ್ಟು ಹೋಗಿ ಅಡ್ಮಿಷನ್ ಮಾಡಿ. ಟೆನ್ಷನ್ ತಗೊಳ್ದಂಗೆ, ಕನ್ಫ್ಯೂಷನ್ ಆಗ್ದಂಗೆ, ವಯಸ್ಸಿದ್ರೂ UKGಗೆ ಅಡ್ಮಿಷನ್ ಮಾಡೋದು, LKGಗೆ ಅಡ್ಮಿಷನ್ ಮಾಡೋದನ್ನು ಮಾಡಬೇಡಿ ದಯವಿಟ್ಟು ಪೇರೆಂಟ್ಸು. ಈ ವಿಚಾರ ತಿಳ್ಕೊಂಡಿದ್ರೆ ನಾವು ಡೈರೆಕ್ಟಾಗಿ ಹೋಗಿ ಅಡ್ಮಿಷನ್ ಮಾಡಬೋದು. ಯಾಕಂದರೆ ಕಮರ್ಷಿಯಲ್ಗೋಸ್ಕರ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಏಜ್ ಇದ್ರೂ ಒಂದು ತಿಂಗಳು ಕಮ್ಮಿ ಆದ್ರೂ ಅದನ್ನು UKGಗೆ ಅಥವಾ LKGಗೆ ಅಡ್ಮಿಷನ್ ಮಾಡ್ಕೊಂಬಿಡ್ತಾರೆ. ಹಾಗಾಗಿ ನಾವು ಪೇರೆಂಟ್ಸ್ ತಿಳ್ಕೊಂಡಿದ್ರೆ ನನ್ನ ಮಗುಗೆ ಈ ಸ್ಟೇಜ್ ಆಗಿದೆ, ಈ ಕ್ಲಾಸಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ನಾವು ಡೈರೆಕ್ಟಾಗಿ ಹೋಗಿ ಹೇಳ್ಬೋದು. ಅದಕ್ಕೆ ಈ ವಿಚಾರ ತಿಳ್ಕೊಂಡಿರಬೇಕು, ಅದರಲ್ಲೂ ಗೃಹಿಣಿಯರು ತಿಳ್ಕೊಂಡಿರಬೇಕು ಅಂಥೇಳಿ ಕೇಳ್ಕೊಳ್ತಾ, ಈ ವಿಡಿಯೋ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಈ ಚಿಕ್ಕ ವಿಡಿಯೋನ, ಈ ಮಾಹಿತಿ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆಯೋ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you, thank you for watching. Thank you.